ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗೋಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನನ್ನ ಎಲ್ಲ ವೀಡಿಯೋಸ್ ನಿಮಗೆ ಅಪ್ಡೇಟ್ ಆಗುತ್ತೆ. ಆ್ಯಂಡ್ ಇವತ್ತು ನಾವು ಹೋಗ್ತಾ ಇರೋದು ಪಾರ್ಕು ಒಂದು ಹನುಮನಗರ ಬಸವನಗುಡಿ. ಸೊ ಆ ಸಮೀಪದಲ್ಲಿ ಬರುತ್ತೆ ಈ ಪಾರ್ಕು. ಈ ಪಾರ್ಕಿಗೆ ಬೇರೆ ಬೇರೆ ಥರ ಹೆಸರುಗಳಿದೆ. ಕಹಳೆ ಪಾರ್ಕ್ ಅಂತಲೂ ಕರೀತಾರೆ ಇದನ್ನು. ಸೊ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಇಬ್ಬರು ಬಂದು, ಮೂರು ಜನನೂ ಬಂದಿದ್ವಿ. ಸೊ ಅವನಿಗೂ ಮನೇಲಿ ಇದ್ದು ಇದ್ದು ಬೋರ್ ಆಗಿರುತ್ತೆ. ಇಲ್ಲಿಗೆ ಬಂದರೆ ಸ್ವಲ್ಪ ಪರಿಸರ ಮತ್ತು ಜನಗಳನ್ನ ನೋಡ್ತಾನೆ. ಸೊ ಒಂದು ಸ್ವಲ್ಪ ಅವನಿಗೂ ಒಂಥರ ಮೈಂಡ್ ರಿಫ್ರೆಶ್ ಅನಿಸುತ್ತೆ. ಮತ್ತು ಸೊ ಅದು ನೇಚರ್ನ ಎಂಜಾಯ್ ಮಾಡ್ತಾನೆ ಅನ್ನೋ ಕಾರಣಕ್ಕೆ ನಾವು ಕರ್ಕೊಂಡು ಬಂದಿದ್ದೀವಿ ಈ ಪಾರ್ಕಿಗೆ. ಸಂಜೆ ಟೈಮ್ ಬಂದಿದ್ವಿ ನಾವು. ಇದು ಎಂಟ್ರೆನ್ಸು. ನೋಡೋದಕ್ಕೆ ಎಲ್ಲ ಫುಲ್ ಹಸ್ರು ಹಸ್ರಾಗಿ ಕಾಣಿಸ್ತಾ ಇದೆ. ಎಷ್ಟೊಂದು ಗಿಡಗಳನ್ನ ಹಾಕಿದ್ರು ಇಲ್ಲಿ. ತುಂಬಾ ವೆರೈಟಿ ವೆರೈಟಿ ಆಗಿರೋದೆಲ್ಲ ಗಿಡ ಮರಗಳನ್ನೆಲ್ಲ ಬೆಳೆಸಿದ್ದಾರೆ. ಇದು ಒಂಥರ ಬೆಟ್ಟ ಗುಡ್ಡ ಥರ ಫೀಲ್ ಆಗುತ್ತೆ. ನಾವು ಈ ಪಾರ್ಕಿಗೆ ಹೋಗಿ ನೋಡೋದು ಎಲ್ಲನೂ ಮಾಡಿದ್ರೆ ಒಂಥರ ಬೆಟ್ಟ ಗುಡ್ಡ ಥರ ಫೀಲ್ ಆಗುತ್ತೆ. ಇದು ನಾವು ಸ್ಟ್ರೈಟ್ ಹಾಗೆ ನಡ್ಕೊಂಡು ಹೋಗೋ ಥರ ಇಲ್ಲ ಇದು. ಸೊ ಇನ್ನು ಮುಂದೆ ನಿಮಗೆ ವಿಡಿಯೋದಲ್ಲಿ ನೋಡ್ತೀರಾ ನೀವು ಅದು ಯಾವ ಥರ ಅಂತ. ಮತ್ತು ಇಲ್ಲಿ ನಾವು ಹಾಗೆ ಹೋಗ್ತಾ ಇದ್ದರೆ ಸ್ಟ್ಯಾಚುಗಳಿತ್ತು. ತುಂಬಾ ತುಂಬ ಚೆನ್ನಾಗಿತ್ತು ಸ್ಟ್ಯಾಚುಗಳು. ನೋಡಿ, ಅಮ್ಮ ಮಗಂದು ಮತ್ತು ಗಾಂಧಿ ತಾತ ಇರ್ಬೋದು, ಎಲ್ಲ ಥರದ್ದು ಇಟ್ಟಿದ್ದಾರೆ. ಹಾಗೆ ಎಲ್ಲರೂ ಬಂದವರೆಲ್ಲ ವೆರೈಟಿ ಆಫ್ ಫೋಟೋಸ್ನ ಕ್ಲಿಕ್ ಮಾಡ್ಕೊತಾ ಇದ್ರು. Thanks ಕೊಡೋದಿರ್ಬೋದು ಮತ್ತು ಮುಟ್ಟೋ ಥರ ಇರ್ಬೋದು, ಎಲ್ಲ ಥರದ್ದಲ್ಲೂ ಅವರು ಸ್ಟೈಲಾಗಿ ಫೋಟೋ ಹೊಡೆಸ್ಕೊತಾ ಇದ್ರು. ಮತ್ತು ಈಗ ಹಾಗೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಒಳಗೆ ಹೋಗ್ತಾ ಇದ್ದರೆ ಎಲ್ಲಿ ನೋಡಿದ್ರು ನಿಮಗೆ ಹಸ್ರೇ ಕಾಣಿಸುತ್ತೆ. ಮತ್ತು ಆ ಹಕ್ಕಿಗಳ ಚಿಲಿಪಿಲಿ ಮತ್ತು ಅದು ಸೌಂಡು ಎಷ್ಟು ಚೆನ್ನಾಗಿತ್ತು ಅಂದರೆ, ನಾವು ಹೋಗಿದ್ದು ಸಂಜೆ ಆಗಿರೋದ್ರಿಂದ ಸೈಲೆಂಟಾಗೂ ಇತ್ತು ಮತ್ತು ಪಾರ್ಕು ಅಷ್ಟೇ ಹಸ್ರು ಹಸ್ರಾಗಿ ಚೆನ್ನಾಗಿತ್ತು. ಸೊ ನನ್ನ ಮಗ ವಾಕ್ ಮಾಡ್ತಾ ಇದ್ದಾನೆ. ಅದನ್ನು ಪರಿಸರನ ತುಂಬಾ ಖುಷಿಯಿಂದ ಸಂತೋಷ ಪಡ್ತಾ ಇದ್ದಾನೆ. ನನಗಂತೂ ಖುಷಿ ಆಗ್ತಾಯಿತ್ತು ಅವನ್ನ ನೋಡಿ. ಇಲ್ಲಿ ವೆರೈಟಿ ಆದ ಇಲ್ಲಿ ಜಿಂಕೆಗಳೆಲ್ಲ ನೀವು ನೋಡ್ಬೋದು. ಅದು ಎಷ್ಟು ಚೆನ್ನಾಗಿ ರಿಯಲ್ ಆಗಿರೋ ಥರನೇ ನಮಗೆ ಅನ್ನಿಸ್ತಾ ಇತ್ತು. ನೋಡಿ, ಮಕ್ಕಳೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಜಿಂಕೆ ಆಗಿರ್ಬೋದು, ಜಿರಾಫೆ ಆಗಿರ್ಬೋದು, ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳಿಗೆ ಇದು ಒಳ್ಳೆ ಅಂದರೆ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು, ಅವ್ರು ಬಂದು ಇಲ್ಲಿ ಎಂಜಾಯ್ ಮಾಡೋದಕ್ಕೆ. ಈ ಪಾರ್ಕ್ನಲ್ಲಿ ಏನು ಅಂದರೆ ನೀವು ವ್ಯಾಯಾಮ ಮಾಡ್ಬೋದು, ಎಕ್ಸಸೈಸ್ ಮಾಡೋದಕ್ಕೆ ಪ್ರತಿಯೊಂದು ಐಟಮ್ನ ಇಟ್ಟಿದ್ದಾರೆ. ಫ್ರೀಯಾಗಿ ಬಂದು ನೀವು ಇಲ್ಲಿ ವ್ಯಾಯಾಮ ಆಗಿರ್ಬೋದು, ಮತ್ತು ಧ್ಯಾನ ಮಾಡೋದಿರ್ಬೋದು, ಯೋಗ ಮಾಡೋದಿರ್ಬೋದು, ಎಲ್ಲನೂ ಮಾಡ್ಬೋದು ನೀವು. ಅಷ್ಟು ಚೆನ್ನಾಗಿ ಪಾರ್ಕ್ನ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಐಟಮ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಹಾಗೆ ಮುಂದೆ ಹೋಗ್ತಾ ಇದ್ದರೆ ಇಲ್ಲಿ ಕಿಡ್ಸ್ ಮಕ್ಕಳದು ಅಷ್ಟೇ ಆಟ ಆಡೋದು ಎಲ್ಲನೂ ಇಲ್ಲಿ ಫೆಸಿಲಿಟಿ ಇದೆ. ಈಗ ಹೋಗ್ತಾರ ನೋಡಿ ದೊಡ್ಡವರು ಎಕ್ಸಸೈಸ್ ಮಾಡೋದಕ್ಕೆ, ವ್ಯಾಯಾಮ ಮಾಡೋದಕ್ಕೆ. ಬೆಳಗ್ಗೆ ಟೈಮ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆ ಬಂದು ವ್ಯಾಯಾಮ ಮಾಡೋದಕ್ಕೆ. ಅದಾದಮೇಲೆ ಈ ಸೈಡ್ ಬರ್ತಾ ಇದ್ದರೆ ನೋಡಿ, ಬೇಕಾದ್ರೆ ನೀವು ಸೌಂಡನ್ನ ಅಬ್ಸರ್ವ್ ಮಾಡಿ ಯಾವ ಥರ ಇದೆ ಅಂತ.
ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ ಅನಿಸ್ತಾ ಇದೆ ಅಲ್ಲ, ಬೆಂಗಳೂರು ಅಂತ ಫೀಲ್ ಆಗ್ತಿಲ್ಲ. ಹಾಂ ಹಾಂ, ಅದೇನೋ ಗುಹೆ ಥರ ಇದೆ. ಇಲ್ಲಿ ನೀರಿದೆ, ತುಂಬಾನೇ ಚೆನ್ನಾಗಿದೆ.
ನಾವು ಯಾವುದೋ ಚಿಕ್ಕಮಂಗ್ಳೂರಿಗೆ ಬಂದಿದ್ದೋ ಫೀಲ್ ಆಗ್ತಾಯಿತ್ತು ನನಗಂತೂ. ಅದೇ ಥರನೇ ಇತ್ತು ಇಲ್ಲಿ ನೋಡೋದಕ್ಕೆ. ಅಂದರೆ ಮಳೆನೂ ಬರ್ತಾ ಇಲ್ಲ, ಬಿಸಿಲೂ ಇರಲಿಲ್ಲ. ಈ ಸಂಜೆ ಹೋಗಿರೋದ್ರಿಂದ ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ವಾತಾವರಣ ತುಂಬ ಚೆನ್ನಾಗಿದ್ದಿದ್ದರಿಂದ ನಮಗೆ ಒಂಥರ ಚಿಕ್ಕಮಗಳೂರು ಫೀಲ್ ಆಗ್ತಾಯಿತ್ತು. ಅದಾದಮೇಲೆ ಇಲ್ಲಿ ವಾದ್ಯ ಪ್ರೋಗ್ರಾಮ್ ಮಾಡ್ತಾರಂತೆ, ಮತ್ತು ಸಂಗೀತ ಪ್ರೋಗ್ರಾಮ್ ಎಲ್ಲ ಇರುತ್ತೆ, ಕಾರ್ಯಕ್ರಮಗಳೆಲ್ಲ ಇರುತ್ತಂತೆ. ಮತ್ತು ಇಲ್ಲಿ ಲಾಫಿಂಗ್, ಈಗ ಮಾರ್ನಿಂಗ್ ಟೈಮು ನಗೋದು ತುಂಬ ಡಿಫ್ರೆಂಟ್ ವೆರೈಟಿಯಾಗೆಲ್ಲ ನಗ್ಸೋದು, ನಗೋದು, ಆ ಥರ ಎಲ್ಲ ಎಕ್ಸಸೈಸ್ ಇಲ್ಲಿ ಮಾಡ್ತಾರೆ ಈ ಪಾರ್ಕ್ನಲ್ಲಿ. ಸೊ ಅದನ್ನು ಬೆಳಗ್ಗೆ ಟೈಮ್ ಏನೋ ಸಿಗುತ್ತೆ ನಮಗೆ ನೋಡೋದಕ್ಕೆ. ಟೈಮಿಂಗ್ಸ್ ಎಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ರು, ಯಾವ ಥರ ಹೇಗಿದೆ, ಯಾವಾಗ ನಡೆಯುತ್ತೆ ಅಂತ. ಅದಾದಮೇಲೆ ಹೀಗೆ ಮುಂದೆ ಹೋದರೆ ನಮಗಲ್ಲೊಂದು ದೊಡ್ಡದಾಗಿ ಸಿಟ್ಟಿಂಗ್ ಏರಿಯಾ ಕಾಣಿಸುತ್ತೆ. ಅದು ಸಿಟ್ಟಿಂಗ್ ಏರಿಯಾ ಬಂದು ಅಲ್ಲಿ ಮೇಲೆ ಹೋದರೆ ಇಡೀ ಪಾರ್ಕ್ ಫುಲ್ಲು ಕಂಪ್ಲೀಟಾಗಿ ಕಾಣಿಸುತ್ತೆ. ಎಲ್ಲೆಲ್ಲಿ ಏನೇನಿದೆ, ಯಾವ ಥರ ಇದೆ, ಮತ್ತು ಹಸ್ರಾಗಿರೋದು ಮರ ಗಿಡಗಳನ್ನೆಲ್ಲ ಚೆನ್ನಾಗಿ ನೋಡ್ಬೋದು. ಅದಾದಮೇಲೆ ಅಲ್ಲಿಗೆ ಲಾಸ್ಟ್ ಆಗುತ್ತೆ. ಅದಾದಮೇಲೆ ಮತ್ತೆ ರಿಟರ್ನ್ ನಾವು ಹೀಗೆ ವಾಪಸ್ ಬರಬೇಕು. ಅಂದರೆ ನೋಡಿ, ಬೆಟ್ಟ ಥರನೇ ಫೀಲ್ ಆಗ್ತಾ ಇದೆ ಅಲ್ವಾ? ನಾನು ಹೋಗ್ತಾ ಇರೋದು ಬೆಟ್ಟ ಗುಡ್ಡ ಥರನೇ ಫೀಲ್ ಆಗ್ತಾ ಇದೆ. ಎಲ್ಲಿ ನೋಡಿದ್ರು ಅನ್ಸೋದೇ ಇಲ್ಲ ಇದು ಬ್ಯಾಂಗ್ಳೂರೇನಾ ಅಂತ. ನನಗಂತೂ ಹಂಗೆ ಅನ್ನಿಸ್ತಾ ಇತ್ತು, ಯಾವುದೋ ಚಿಕ್ಕಮಂಗ್ಳೂರಿಗೆ ಬಂದಿದ್ದೀನಿ, ಯಾವುದೋ ಏನು ಟ್ರಾವೆಲ್ ಮಾಡ್ತಾ ಇದ್ದೀನಿ, ಪ್ರವಾಸಿ ತಾಣಕ್ಕೆ ಬಂದಿದ್ದೀನಿ ಅಂತಲೇ ಅನ್ನಿಸ್ತಾ ಇತ್ತು ನನಗೆ. ಅಷ್ಟು ಚೆನ್ನಾಗಿ ಬ್ಯಾಂಗ್ಳೂರಿನಲ್ಲಿ ಪಾರ್ಕ್ಗಳನ್ನೆಲ್ಲ ಮೇಂಟೈನ್ ಮಾಡಿದ್ದಾರೆ. ಅದಾದಮೇಲೆ ನನ್ನ ಮಗ ವಾಕ್ ಮಾಡ್ತಾ ಇದ್ದಾನೆ. ಸೊ ಅವನು ಈಗ ಈಗ ಸ್ವಲ್ಪ ಸ್ವಲ್ಪ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಸೊ ಅವನೇ ನಡೀತಾ ಇದ್ದಾನೆ. ಸ್ವಲ್ಪ ಅವನಿಗೆ ಫೀಲ್ ಅಂದರೆ ಖುಷಿ ಆಗಬೇಕು ಅನ್ನೋ ರೀಸನ್ಗೆ ನಾವಿಲ್ಲಿ ಕರ್ಕೊಬಂದು ಅವನಿಗೆ ಆಟ ಆಡಿಸ್ತಾ ಇದ್ದೀವಿ. ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ ಅವನುವೆ. ಹ್ಞೂ ಅಂತೆಲ್ಲ ಕಿರುಚ್ಕೊಂಡು ಎಂಜಾಯ್ ಮಾಡ್ತಾ ಇದ್ದ. ತುಂಬ ನೋಡಿ ಖುಷಿ ಆಗ್ತಾಯಿತ್ತು ನನಗೆ. ಅದಾದಮೇಲೆ ನಾವು ಇಲ್ಲಿ ಈ ಪ್ಲೇಸಿಗೆ ಬಂದ್ವಿ. ಇದು ನನಗೆ ತಕ್ಷಣ ನೋಡಿದಾಗ ರಿಯಲ್ ಮೊಸಳೆ ಅಂತ ಅಂದ್ಕೊಬಿಟ್ಟೆ. ಏನೋ ನೀರಿಲ್ಲದೆ ಇರೋದಕ್ಕೆ ಸತ್ತಿರ್ಬೋದು ಅಂತ ಅಂದ್ಕೊಂಡೆ. ಆಮೇಲೆ ಸ್ವಲ್ಪ ಮುಂದೆ ಹೋಗಿ ನೋಡಿದ್ದಕ್ಕೆ ಅಲ್ಲಿ ಆರ್ಟಿಫಿಷಿಯಲ್, ನನಗೊಂಥರ ಭಯನೇ ಆಗೋಯ್ತು. ಓಕೆ, ಇದು ನಿಜ ಅಲ್ಲ, ಅವರೇ ಮಾಡಿ ಇಟ್ಟಿರೋದು ಇದು ಅಂತ ನನಗೆ ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಯಾವ ಥರ ರಿಯಲ್ ಆಗಿ ಇದೆ ಅನ್ನೋ ಥರನೇ ಅನಿಸುತ್ತೆ ಅದು. ಅದಾದಮೇಲೆ ಅಲ್ಲೇನೂ ಇಲ್ಲ ಅಂತ ವಾಪಸ್ ಬಂದ್ವಿ. ಅದಾದಮೇಲೆ ಹಾಗೆ ಮುಂದೆ ಹೋದರೆ ನಿಮಗೆ ಸೇಮ್ ಹೇಗೆ ಪಾರ್ಕಲ್ಲೆಲ್ಲ ಯಾವ ಥರ ನಾರ್ಮಲ್ ಪಾರ್ಕ್ಗಳು ಹೆಂಗಿರುತ್ತೋ ಆ ಥರ ಇದರಲ್ಲಿ ಅದರೊಳಗೆ ಒಂದು ಈ ಥರ ಚಿಕ್ಕದಾಗಿ ಒಂದು ಪಾರ್ಕ್ ಇತ್ತು. ಎಲ್ಲ ರಿಲ್ಯಾಕ್ಸ್ ಮಾಡ್ತಾಯಿದ್ರು. ಆಮೇಲೆ ಎಲ್ಲ ಒಬ್ಬೊಬ್ಬರು ವಾಕ್ ಮಾಡ್ತಾಯಿದ್ರು. ಆ್ಯಂಡ್ ಫುಲ್ಲು ಹಸ್ರು ಹಸ್ರಾಗಿ ಚೆನ್ನಾಗಿತ್ತು ನೋಡೋದಕ್ಕೆ ಮಾತ್ರ. ನಾವು ಹೇಗೆ ಇದನ್ನು ನೋಡಿ ಅಂದರೆ ನಾನು ಹೇಳೋದಕ್ಕಿಂತ ನೀವು ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇತ್ತು ಈ ಪ್ಲೇಸು ಅಂತ. ಮತ್ತು ಅಲ್ಲೆಲ್ಲ ಸಿಟ್ಟಿಂಗ್ ಏರಿಯಾಗಳು, ಕುತ್ಕೊಳ್ಳೋದಕ್ಕೆ ಏರಿಯಾಗಳ ಥರ ಮಾಡಿದ್ರು ಕುತ್ಕೊಳ್ಳೋದಕ್ಕೆ. ಸೊ ಅಲ್ಲಿ ಮುಂದೆ ನಾನು ಅಷ್ಟು ಹೋಗಲಿಲ್ಲ. ಅದಾದಮೇಲೆ ಇದು ಒಂದು ಫೋಟೋ ಶೂಟ್, ಫೋಟೋ ತೆಗೆಸ್ಕೊಳ್ಳೋ ಅಂಥ ಒಂದು ಪ್ಲೇಸ್ ಇದು. ಅಲ್ಲಿ ಎಲ್ಲರೂ ಫೋಟೋಸ್ ತೆಗೆಸ್ಕೊತಾ ಇದ್ರು. ಮತ್ತು ಇಲ್ಲಿ ಕಾರ್ಯಕ್ರಮಗಳು ತುಂಬ ನಡೀತಾ ಇರುತ್ತೆ. ಸೊ ಅದಕ್ಕೆ ಆಡಿಯನ್ಸ್ಗಳಲ್ಲಿ ಕುತ್ಕೊಳ್ಳೋದಕ್ಕೆ ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಡ್ಯಾನ್ಸ್ ಆಗಿರ್ಬೋದು, ಪ್ರತಿಯೊಂದು ಏನೇನೋ ಕಾರ್ಯಕ್ರಮಗಳು ನಡೆಯುತ್ತಂತೆ. ಇನ್ ಕೇಸ್ ನಾನು ಯಾವಾಗಾದ್ರು ಹೋದರೆ ನಾನು ನಿಮಗೆ ನಾನು ಅದನ್ನು ವಿಡಿಯೋ ಮಾಡ್ಕೊಂಡು ಯೂಟ್ಯೂಬ್ಗೆ ಹಾಕ್ತೀನಿ. ಸೊ ನೀವು ಅದನ್ನು ನೋಡ್ಬೋದು. ನೋಡಿ ಎಷ್ಟು ಜನ ಇಲ್ಲಿ ಫೋಟೋ ತೆಗೆಸ್ಕೊತಾ ಇದ್ದಾರೆ. ಸೊ ನಾವು ಹಾಗೆ ಮುಂದೆ ಹೋದ್ವಿ, ನೋಡೋಣ ಮುಂದೆ ಇನ್ನೇನೇನಿದೆ ಅಂತ. ಅಲ್ಲಲ್ಲೇ ಅಲ್ಲಲ್ಲೇ ಗೊಂಬೆಗಳೆಲ್ಲ ಕಾಣಿಸುತ್ತೆ ನಿಮಗೆ. ಅಂದರೆ ಮಕ್ಳುಗಳಿಗೆ ಖುಷಿ ಆಗೋ ಥರ ಗೊಂಬೆಗಳನ್ನ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಕಿಡ್ಸ್ದು ಪ್ಲೇ ಏರಿಯಾ ಇತ್ತು. ಅದು ಏನಾಗಿತ್ತು ಅಂದರೆ ಕ್ಲೋಸ್ ಆಗೋಗಿತ್ತು. ನಾವು ಅದಕ್ಕೋಸ್ಕರನೇ ಬಂದಿದ್ದು, ಆದರೆ ಕ್ಲೋಸ್ ಆಗೋಗಿತ್ತು. ಯಾರೂ ಮಕ್ಕಳೇ ಇರಲಿಲ್ಲ ಅಲ್ಲಿ. ನಮಗಂತೂ ತುಂಬ ಬೇಜಾರಾಗೋಯ್ತು. ಎಷ್ಟೊಂದು ಆಟ ಆಡೋದು ಇಟ್ಟಿದ್ದಾರೆ ಈ ಪಾರ್ಕ್ನಲ್ಲಿ. ನೋಡಿ, ಬಾಲ್, ಹುಡುಗ ಬಾಲ್ ಇಟ್ಕೊಳ್ಳೋ ಥರ, ಅಂದರೆ ಮಕ್ಕಳಿಗೆ ಖುಷಿ ಆಗೋ ಥರನೇ ಇಲ್ಲಿ ಇಟ್ಟಿದ್ದಾರೆ. ನನಗಂತೂ ನೋಡಿ ಖುಷಿ ಆಯಿತು. ಬಟ್ ಕ್ಲೋಸ್ ಆಗೋಗಿತ್ತು. ಅದು ಯಾವಾಗ ಓಪನ್ ಆಗುತ್ತೆ ಏನು ಅಂತ ನಾವು ನೋಡಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾರು ಹೋದರೆ ಟೈಮಿಂಗ್ಸ್ ಎಲ್ಲ ನೋಡಬೇಕು. ಸೊ ಬೇಜಾರಾಯಿತು ಒಟ್ಟಿನಲ್ಲಿ. ಇಲ್ಲಿ ಇದಕ್ಕೋಸ್ಕರನೇ ಬಂದಿದ್ದು, ಬಟ್ ಓಪನ್ ಇರಲಿಲ್ಲ ಅಂತ ಬೇಜಾರಾಯಿತು. ಹಾಗೆ ವಾಪಸ್ ಬಂದ್ವಿ. ಅಲ್ಲಿ ಚೆನ್ನಾಗಿ ಸಾಲಾಗಿ ಮಕ್ಕಳೆಲ್ಲ ನಿಂತಿದ್ದಾರೆ. ಅದು ನೋಡಿ ಅಂತೂ ಇನ್ನೂ ಖುಷಿ ಆಯಿತು ನನಗೆ. ಏಕೆಂದರೆ ಮುಂದೆನೇ ಪ್ರೋಗ್ರಾಮ್ ಮಾಡ್ತಾರಲ್ಲ, ಅದೇ ಥರ ಸ್ಟ್ಯಾಚ್ಯೂ ಹಾಕಿದ್ದಾರೆ ಅಲ್ಲಿ, ಒಂಥರ ಗಿಟಾರ್ ನುಡ್ಸೋ ಥರನೇ. ಆ ಮಕ್ಳುಗಳೆಲ್ಲ ಹಿಂದೆ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಇಲ್ಲೊಂದು ಮಂಕುತಿಮ್ಮ ಖಡ್ಗ ಅಂತ ಅವರು ಮಂಕುತಿಮ್ಮ ಅವ್ರದ್ದು ಕವನ ಒಂದು ಬರೆದಿದ್ರು. ಸೊ ಅದೊಂದು ಕ್ಲಿಪ್ ತೊಗೊಂಡೆ. ಇಷ್ಟೇ ಇದು ವಿಡಿಯೋ. ಈ ವಿಡಿಯೋ ಇನ್ನೂ ತುಂಬಾ ನೋಡುವಂಥದ್ದಿದೆ, ಬಟ್ ತುಂಬಾ ಕ್ಲೋಸ್ ಇತ್ತು, ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. So thank you so much.